ಹೇಳುವೇನ ನೀಲ. ಹೆಚ್ಚ ಕಮ್ಮ,
ಅದ.
ಹೆಚ್ಚ ಕಮ್ಮ ಯಾವದೈತಿ ನೋಡಕ ಕೂಡೆದ ಸಲ ಹಾಡಿ ಹೇಳುವೆ ನೀಲ. ಹೆಚ್ಚ ಕಮ್ಮ ಯಾವದೈತಿ ನೋಡಕ ಕೂಡೆದ ಸಲ ಹಾಡಿ ಹೇಳುವೆ ನೀಲ.
ಹೇಳಬಾಡಿ ಮಾಲ ಹೇಳತೀವ ಎಲ್ಲ, ಹೇಳಬಾಡಿ ಮಾಲ ಹೇಳತೀರ ಎಲ್ಲ. ಹೆಚ್ಚಕಮ್ಮ ಹೆಚ್ಚಕಮ್ಮ ಯಾವದೈತಿ ನೋಡಕ ಕೋಡ್ಯಾರ ಸಲ ಹಾಡಿ ಹೇಳುವೆ ಲೀಲ. ಹೆಚ್ಚಕಮ್ಮ ಯಾವದೈತಿ ನೋಡಕ ಕೋಡ್ಯಾರ ಸಲ ಹಾಡಿ ಹೇಳುವೆ ಎಲ್ಲ.
ಏ ಕೇಳಬಡ್ಡಿ ಮೂಲ ಹೇಳುವೇನ ನೀಲ, ಕೇಳಬಡ್ಡಿ ಮೂಲ ಹೇಳುವೇನ ನೀಲ. ಏ ಹೆಚ್ಚ ಕಮ್ಮ, ಏ ಹೆಚ್ಚ ಕಮ್ಮ ಯಾವದೈತಿ ನೋಡಕ ಕೂಡೆಯಲ ಸಲ ಹಾಡಿ ಹೇಳುವೆ ನೀಲ. ಹೆಚ್ಚ ಕಮ್ಮ ಯಾವದೈತಿ ನೋಡಕ ಕೂಡೆದ ಸಲ ಹಾಡಿ ಹೇಳುವೆ ನೀಲ.
ಹೇಳಬಾಡಿ ಮಾಲ ಹೇಳತೀವ ಲೀಲ, ಹೇಳಬಾಡಿ ಮಾಲ ಹೇಳತೀವ ಲೀಲ. ಹೆಚ್ಚಕಮ್ಮ ಹೆಚ್ಚಕಮ್ಮ ಯಾವದೈತಿ ನೋಡಕ ಕೋಡ್ಯಾರ ಸಲ ಹಾಡಿ ಹೇಳುವೆ ಲೀಲ. ಹೆಚ್ಚಕಮ್ಮ ಯಾವದೈತಿ ನೋಡಕ ಕೋಡ್ಯಾರ ಸಲ ಹಾಡಿ ಹೇಳುವೆ ಲೀಲ.
ಸೂರ್ಯ ಚಂದ್ರವಾಗ ಯಾರ್ಯಾರು ಎಲ್ಲ, ಏ ನಕ್ಷತ್ರರಾಗಿ ಏನು ಉಳಿಯಲಿಲ್ಲ. ಏ ಹಿಡಿ ಲೋಕ ಎಲ್ಲ ಶಬ್ದವಾಗೆತ್ತ ಎಲ್ಲ,
ಇಡೀ ಲೋಕ ಎಲ್ಲ ಸ್ತಬ್ಧವಾಗಿತ್ತು ಎಲ್ಲ.
ಏ ಹಿಡಿ ಲೋಕ ಎಲ್ಲ ಶಬ್ದವಾಗೆತ್ತ ಎಲ್ಲ.
ಇಡೀ ಲೋಕ ಎಲ್ಲ ಸ್ತಬ್ಧವಾಗಿತ್ತು ಮೊದಲ.
ಏ ಅಲ್ಲಿ ಏನು, ಏ ಅಲ್ಲಿ ಏನು ಕಾಣಲಿಲ್ಲ, ಮೆಂಚು ಇಲ್ಲ ಬೆಂಕಿಯೋ ಆಗ ಎಲ್ಲ. ಅಡಿ ಹೇಳುವೆ ನೀಲ, ಅಲ್ಲಿ ಏನು ಕಾಣಲಿಲ್ಲ, ಮೆಂಚು ಇಲ್ಲ ಬೆಂಕಿಯೋ ಆಗ ಎಲ್ಲ. ಅಡಿ ಹೇಳುವೆ ನೀಲ.
ಹೇಳಬಾಡಿ ಮೂಲ ಹೇಳತೀವ ಲೀಲ, ಹೇಳಬಾಡಿ ಮೂಲ ಹೇಳತೀವ ಲೀಲ. ಯಾತಕಮ್ಮ ಯಾತಕಮ್ಮ ಯಾವದೈತಿ ನೋಡಕ್ಕೋಡ್ಯಾರ ಸಲ ಅಡಿ ಹೇಳುವೆ ಲೀಲ. ಯಾತಕಮ್ಮ ಯಾವದೈತಿ ನೋಡಕ ಕೋಡ್ಯಾರ ಸಲ ಅಡಿ ಹೇಳುವೆ ಲೀಲ.
ಸೂರ್ಯ ಚಂದ್ರವಾಗ ಯಾರ್ಯಾರು ಎಲ್ಲ, ಏ ನಕ್ಷತ್ರರಾಗಿ ಏನು ಹೊಳೆಯಲಿಲ್ಲ. ಏ ಹಿಡಿ ಲೋಕ ಎಲ್ಲ ಶಬ್ದವಾಗಿತ್ತ ಎಲ್ಲ,
ಇಡೀ ಲೋಕ ಎಲ್ಲ ಸ್ತಬ್ಧವಾಗಿತ್ತು ಮೊದಲ.
ಏ ಹಿಡಿ ಲೋಕ ಎಲ್ಲ ಶಬ್ದವಾಗಿತ್ತ ಎಲ್ಲ.
ಇಡೀ ಲೋಕ ಎಲ್ಲ ಸ್ತಬ್ಧವಾಗಿತ್ತು ಮೊದಲ.
ಏ ಅಲ್ಲಿ ಏನು, ಏ ಅಲ್ಲಿ ಏನು ಕಾಣಲಿಲ್ಲ, ಮೆಂಚು ಇಲ್ಲ ಬೆಂಕಿಯೋ ಆಗ ಎಲ್ಲ. ಅಡಿ ಹೇಳುವೆ ನೀಲ, ಅಲ್ಲಿ ಏನು ಕಾಣಲಿಲ್ಲ, ಮೆಂಚು ಇಲ್ಲ ಬೆಂಕಿಯೋ ಆಗ ಎಲ್ಲ. ಅಡಿ ಹೇಳುವೆ ನೀಲ.
ಕೇಳಬಾಡಿ ಮೂಲ ಹೇಳತೀವ ಲೀಲ, ಕೇಳಬಾಡಿ ಮೂಲ ಹೇಳತೀವ ಲೀಲ. ಅಲ್ಲೇ ಎತ್ತಕಮ್ಮ ಯಾವದೈತಿ ನೋಡಕ ಕೂಡ್ಯಾರ ಸಲ ಅಡಿ ಹೇಳುವಲಿಲ್ಲ. ಎತ್ತಕಮ್ಮ ಯಾವದೈತಿ ನೋಡಕ ಕೂಡ್ಯಾರ ಸಲ ಅಡಿ ಹೇಳುವಲಿಲ್ಲ.
ಕೇರಿಯಾವಾಗ ಗಾಳಿ ಬೀಸಲಿಲ್ಲ, ಏನ ಕ್ಷೇತ್ರರಾಗಿ ಏನು ಹೊಳೆಯಲಿಲ್ಲ, ಏ ಪದ ಸೂತ್ರವಿಲ್ಲ ಎಂದ್ರೂ ಇಲ್ಲ,
ಸೊಕ್ಕ ಇಲ್ಲ ಇಂದ್ರನೋ ಇಲ್ಲ,
ಏ ಪದ ಸೂತ್ರವಿಲ್ಲ ಎಂದ್ರೂ ಇಲ್ಲ,
ಸೊಕ್ಕ ಇಲ್ಲ ಇಂದ್ರನೋ ಇಲ್ಲ.
ಏ ಕಾಮವರನ, ಏ ಕಾಮವರನ ಕುಬೇರ ಯಾರ್ಯಾರು ಎದ್ದೇದಲ್ಲ ಅಡಿ ಹೇಳುವೆ ನೀಲ. ಕಾಮವರನ ಕುಬೇರ ಯಾರ್ಯಾರು ಎದ್ದೇದಲ್ಲ ಅಡಿ ಹೇಳುವೆ ನೀಲ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಏ ಏ ಏ ಏ ಬರಬರ
ಯಾವದೈತಿ ನೋಡಕ್ ಕೂಡ್ಯಾರ ಸಲ ಅಡಿ ಹೇಳುವಲಿಲ್ಲ. ಎತ್ತಕಮ್ಮ ಯಾವದೈತಿ ನೋಡಕ್ ಕೂಡ್ಯಾರ ಸಲ ಅಡಿ ಹೇಳುವಲಿಲ್ಲ.
ಕೇಳರಿಯಾವಾಗ ಗಾಳಿ ಬೀಸಲಿಲ್ಲ, ಏ ನಕ್ಷತ್ರರಾಗಿ ಏನು ಹೊಳೆಯಲಿಲ್ಲ, ಏ ಪದ ಸೂತ್ರವಿಲ್ಲ ಎಂದ್ರೂ ಇಲ್ಲ,
ಇಲ್ಲ ಇಂದ್ರನೋ ಇಲ್ಲ,
ಏ ಪದ ಸೂತ್ರವಿಲ್ಲ ಎಂದ್ರೂ ಇಲ್ಲ,
ಸೊಕ್ಕ ಇಲ್ಲ ಇಂದ್ರನೋ ಇಲ್ಲ.
ಏ ಕಾಮವರನ, ಏ ಕಾಮವರನ ಕುಬೇರ ಯಾರ್ಯಾರು ಎದ್ದೇದಲ್ಲ ಹಾಡಿ ಹೇಳುವೆ ನೀಲ. ಕಾಮವರನ ಕುಬೇರ ಯಾರ್ಯಾರು ಎದ್ದೇದಲ್ಲ ಹಾಡಿ ಹೇಳುವೆ ನೀಲ.
ಹೇಳುವೇನೋ ಲೀಲ, ಹೇಳುವೇನೋ ಲೀಲ. ಎತ್ತಕಮ್ಮ ಯಾವದೈತಿ ನೋಡಕ ಕೂಡ್ಯಾರ ಸಲ ಅಡಿ ಹೇಳುವಲಿಲ್ಲ. ಎತ್ತಕಮ್ಮ ಯಾವದೈತಿ ನೋಡಕ ಕೂಡ್ಯಾರ ಸಲ ಅಡಿ ಹೇಳುವಲಿಲ್ಲ.
ಪ್ರಾಥಮಿಕ ಯಾರ ಎದುರ ತಿಳಿಸತೇನ ಮೂಲ. ಏ ಬ್ರಹ್ಮ ವಿಷ್ಣು ಮಹೇಶ್ವರ ಅವರ ಇದ್ರ ಮೊದಲ. ಏ ಮೂರ ಮಂದಿ ಮೊದಲ ಹೇಳ್ತೀನ ಕುಲ್ಲ.
ಮೂರ ಮಂದಿ ಮೊದಲ ಹೇಳತ್ತೀವ ಕುಲ್ಲ,
ಏ ಮೂರ ಮಂದಿ ಮೊದಲ ಹೇಳ್ತೀನ ಕುಲ್ಲ.
ಮೂರ ಮಂದಿ ಮೊದಲ ಹೇಳತ್ತೀವ ಕುಲ್ಲ.
ಏ ಅವರ ಹೊರತ, ಏ ಅವರ ಹೊರತ ಆವಾಗ ಯಾರ್ಯಾರು ಎದ್ದೇದಿಲ್ಲ, ನಿಂದನ ಬೀಡೆ ನನಗಿಲ್ಲ. ಆವಾಗ ಅವರ ಹೊರತ ಯಾರ್ಯಾರು ಎದ್ದೇದಿಲ್ಲ, ನಿಂದನ ಬೀಡೆ ನನಗಿಲ್ಲ.
ಕಳಬಾಟಿಯ ಮಾಲ ಹೇಳುವೇನ ಲೀಲ, ಕಳಬಾಟಿಯ ಮಾಲ ಹೇಳುವೇನ ಲೀಲ.
ಏ ಏ ಏ ಏ ಬರ್ಲೆ.
ಕೂಡ್ಯಾರ ಸಲ ಅದು ಏಳುಗಲಿಲ್ಲ. ಎತ್ತಕಮ್ಮ ಯಾವ ಐತಿ ನೋಡ ಕೂಡ್ಯಾರ ಸಲ ಅದು ಏಳುಗಲಿಲ್ಲ.
ಪ್ರಾಥಮಿಕ ಯಾರ ಇದ್ರ ತಿಳಿಸತೇನ ಮೂಲ. ಬ್ರಹ್ಮ ವಿಷ್ಣು ಮಹೇಶ್ವರ ಅವರ ಇದ್ರ ಮೊದಲ. ಏ ಮೂರ ಮಂದಿ ಮೊದಲ ಹೇಳ್ತೀನ ಕುಲ್ಲ.
ಮೂರ ಮಂದಿ ಮೊದಲ ಹೇಳತ್ತೀವ ಕುಲ್ಲ,
ಏ ಮೂರ ಮಂದಿ ಮೊದಲ ಹೇಳ್ತೀನ ಕುಲ್ಲ.
ಮೂರ ಮಂದಿ ಮೊದಲ ಹೇಳುವೇನ ಕುಲ್ಲ.
ಏ ಅವರ ಹೊರತ, ಏ ಅವರ ಹೊರತ ಆವಾಗ ಯಾರ್ಯಾರು ಎದ್ದೇದಿಲ್ಲ, ನಿಂದನ ಬೀಡೆ ನನಗಿಲ್ಲ. ಅವರ ಹೊರತ ಆವಾಗ ಯಾರ್ಯಾರು ಎದ್ದೇದಿಲ್ಲ, ನಿಂದನ ಬೀಡೆ ನನಗಿಲ್ಲ.
ಕಳಬಾಟಿಯ ಮಾಲ ಹೇಳುವೇನ ಲೀಲ, ಕಳಬಾಟಿಯ ಮಾಲ ಹೇಳುವೇನ ಲೀಲ. ಎತ್ತಕಮ್ಮ ಯಾವ ಐತಿ ನೋಡ ಕೂಡ್ಯಾರ ಸಲ ಅದು ಏಳುಗಲಿಲ್ಲ. ಎತ್ತಕಮ್ಮ ಯಾವ ಐತಿ ನೋಡ ಕೂಡ್ಯಾರ ಸಲ ಅದು ಏಳುಗಲಿಲ್ಲ.
ಎಣ್ಣಿಂದ ಹಿಂಗ ಹೇಳಬಾರ ನೀನ. ಏ ಹೇಳದಿರ ಕೈ ಇವತ್ತ ಮುರಿಯತೀನಿ ಹಲ್ಲ. ಏ ಸತ್ಯ ಮಾಡಿ ಎಲ್ಲ ಆಗಬೇಕ ಬದಲ.
ಹೌದು ಹೌದ್ರಿಪ್ಪ.
ಅದಕ್ಕೆ ತಮ್ಮ ಕೂಡಿದಂತ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ, ತಾಯಿ ತಂದರಿಗೆ ಎರಡನೇ ಸಂದಿನ ನಮಸ್ಕಾರಗಳು ಹೇಳುತ್ತಾ, ಯಾಕಂದ್ರ ತಮ್ಮ ಹುಡುಗಿ ಬಹಳ ಚಂದ ಚಂದ ಮಾತಾಡಿ ಗಾಡಿಗೆ ಹೋಗಿ ಕೂತೈತಿ.
ಹೌದು ಹೌದು. ಹೇಳುತ್ತ. ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಫಸ್ಟ್ನೇ ಪಾಳ್ಯದಾಗ ಬಂದು ಹೇಳ್ಯಾರ ತಮ್ಮ,
ಯಾರು ಹೇಳ್ತಾರೋ?
ಗಂಡ ಮುಂದಾಗಬೇಕಂತ, ಹ್ಯಾಂತಿ ಹಿಂದುಳಿಬೇಕಂತ.
ಯಾಕತ್ತ?
ಯಾಕಂದ್ರ ತಮ್ಮ ಅವ್ರು ಹೇಳ್ಯಾರ, ಗಂಡ ಅಂದ್ರ ದೊಡ್ಡವ ಇರ್ತಾನ, ಗಂಡ ಮುಂದಾಂದ್ರ ಹೆಂಡತಿ ಹೆಣ್ಣು ಮಗಳು ಇರ್ತಾಳತ್ತಕಿ, ಗಂಡ ಮುಂದಾದಂದ್ರ ಹೆಣ್ಣು ಮಗಳ ಹಿಂದಿಂದ ಬೆನ್ನ ಹತ್ತಾಳತ್ತಕಿ.
ಆ. ಯಾರು? ಹೌದಾ? ಹೌದು ಹೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಬೆನ್ನ ಹತ್ತತನಂತೇಳಿ ಕೂಡಿದಂತ ದೈವಕ್ಕೆ ಹೇಳ್ತೀರಿ.
ಹೌದು.
ಮತ್ತ ಫಸ್ಟ್ನೇ ಪಾಳ್ಯಕ್ಕೆ ಬಂದು ಸೃಷ್ಟಿ ತಯಾರು ಮಾಡಿಳಪ್ಪ ಈಕೆ.
ಯಾರು ಮಾಡ್ಯಾರು?
ಹೌದಲ್ಲ? ಅಂಡ ತಯಾರು ಮಾಡಲಿಕ್ಕೆ.
ಹೌದೌದು.
ಹೌದಿಲ್ಲ?
ಹೌದ.
ಯಾಕಂದ್ರ ತಮ್ಮ ಇವತ್ತ ಹೋಗಿ ಅಡ್ಗೆ ಮುಗಿಸ್ಕೊಂಡು ಹೋಗಿ ಗಾಡಿ ಕುಂತಿ, ಗಂಡಿದ್ದಾವ ಬಂದ ಟೇಜ್ ಮೇಲೆ ಕುಂತಾನ.
ಹಾ. ಹೌದ. ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ಹುಡುಗಿದ್ದದ ಹುಡುಗಿನ ನೋಡಿ ಗಂಡ ಮದುವೆ ಆಗ್ಬೇಕಾದ್ರೆ ಹೆಂಗ?
ಹೆಂಗ್ರಿಪ್ಪ?
ಮತ್ತ ಹುಡುಗಿನ ಹೋಗಿ ಗಾಡ್ಯಾಗ ಕುಯ್ತ್ಲ,
ಅದ ಎದಕ್ ಗೊತ್ತೈತಿ ನಿನಗೇನು ಗೊತ್ತೈತಿ?
ನನಗ್ ಗೊತ್ತಿಲ್ಲನ
ಸವಾಲ್ ಬರ್ಕೊಂಬರಾಕ ಹೋಯ್ ದೇವ್ರ, ನಾವು ಬರ್ಕೊಂಬಾಗೈತಿ, ನೀ ಮುಗುಸ.
ಹೆಂಗ?
ಹಾ.
ಅದಕ್ಕೆ ತವ ಹೆಂಗ ನೋಡಾಕ ಬಿಡುವಾರ ಕೂಡಾಕ ಬಿಡುವಾರ ನಿನ್ನ ಮಾರಿ ನನಗ, ನೋಡಾಕ ಬಿಡುವಾರ ಕೂಡಾಕ ಬಿಡುವಾರ ನಿನ್ನ ಮಾರಿ ನನಗ, ಕೂಡುವ ಮೊದಲ ಕಟ್ಟುವಂತ ಕುಂತೇನ ಬೆಂಕಿಯ ಪದರಾಗ, ಬೆಂಕಿಯ ಪದರಾಗ.
ಹೆಂಗ್ರಿಪ್ಪ?
ಯಾಕಂದ್ರ ತಮ್ಮ ಹುಡುಗಿ ನೋಡಾಕ ಹುಡುಗ ಬಂದೈತಿ, ಹುಡುಗಿ ಹೋಗಿ ಗಾಡ್ಯಾಗ ಕುಂತಾಳ.
ಯಾಕ್ರಿಪ್ಪ? ಹೌದಾ? ಹೌದು.
ಮುಂದಿನ ಸಂದಿನಾಗ ಏನ ಬಂದೇನ ಟೇಜ್ ಮೇಲೆ ಕುಂಡಿರ್ತಾಳೋ ಏನ ಮತ್ತು ಗಾಡ್ಯಾಗ ಹೋಗಿ ಕುಂಡಿರ್ತಾಳ ನೋಡಾಕ ಬರ್ತದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ.
ಇವತ್ತು ಕುಂಟಿರಲಿ ಕುಂಟಿರಲಿ, ಇವತ್ತ ಅವ್ ಕುಡ್ಕನ ಇರಲಿ, ಇವತ್ತ ಅವ್ ಸುಬುಳ್ಬುರ್ಕನ ಇರಲಿ.
ಹಾ. ಹೌದ.
ಯಾಕಂದ್ರ ತಮ್ಮ ಅವ್ ಕುಡ್ದ ಗಟ್ರ ದಾಂಡಿಗೆ ಬೀಳಲಿ ಕರೆ ಮಾಡ್ಕೊಂಡ ಗಂಡ ಅಂದ್ರ ದೇವ್ರಿದ್ದಂಗ.
ಹೌದ. ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಮಾಡ್ಕೊಂಡ ಗಂಡ ಅಂದ್ರ ದೇವ್ರಿದ್ದಂಗ.
ಹೌದ.
ಇವತ್ತು ಗಂಡ ಹೇಳಿದಂಗ ಹೆಂಡತಿ ನಡಿಬೇಕಾಕದ ತಮ್ಮ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದ.
ಗಂಡ ಹೇಳಿದಂಗ ಹೆಂಡತಿ ನಡಿಬೇಕಾಕದ.
ಹಾ.
ಇವತ್ತು ಗಂಡ ಯಾವ ರೀತಿ ಹೇಳಿದಂಗ ಹೆಂಡತಿ ನಡೀತಾಳ ಮುಂದಿನ ಸದಿಗೆ ನೋಡಾಕ ಬರ್ತದ ತಮ್ಮ.
ಏನ್ ಮಾಡಂದ್ಯ ಹುಡುಗಿ? ಏನ್ ಗಂಡನ ಮಾತ್ ಕೇಳಂದ್ಯೋ, ಏನ್ ಕಮಿಟಿ ಅವ್ರ ಮಾತ್ ಕೇಳಂದ್ಯೋ?
ಹೆಂಗ?
ಕಮಿಟಿ ಅವ್ರ ಸವಾಲ್ ತಕೊಂಬ ಅಂತ ಹೇಳ್ಯಾರು.
ಹಾ,
ನೀರೇ ಇಲ್ಲಿ ಬಂದು ಕುಂಡತಿ.
ನೇರ ಇಲ್ಲಿ ಬಂದು ಕುಂಡ್ರತಿ ಅಂತ ಹೇಳ್ತಿ.
ಯಾರ ಕಾಲಾಗ ಸಾಯ ಅಂದೆ ಅದಕ್ಕ?
ನೋಡೋಣ, ಏನಾಗ ಹಿರಿಯರ ಮಾತು ಕೇಳ್ತಾಳ, ಹೆಂಡತಿ ಮಾತು ಕೇಳ್ತಾಳ, ಮುಂದಿನ ಸದಿಗೆ ನೋಡಾಕ ಬರ್ತದ ತಮ್ಮ.
ಹೌದೌದೌದು.
ಎಣ್ಣಿಂದ ಹಿಂಗ ಹೇಳಬಾರ ನೇಲ, ಏ ಹೇಳದಿರ ಕೈ ಇವತ್ತ ಮುರಿಯತೀನಿ ಹಲ್ಲ. ಏ ಸತ್ಯ ಮಾಡಿ ಎಲ್ಲ ಆಗಬೇಕ ಬದಲ.
ಮಾಡಿ ಎಲ್ಲ ಆಗಬೇಕ ಬದಲ.
ಏ ಸತ್ಯ ಮಾಡಿ ಎಲ್ಲ ಆಗಬೇಕ ಬದಲ.
ಮಾಡಿ ಎಲ್ಲ ಆಗಬೇಕ ಬದಲ.
ಏ ನಂದು ನಿಂದು, ಏ ನಂದು ನಿಂದು ಬ್ಯಾರೆ ಮಾಡಿ ಹೇಳತ್ತೇನ ನಾನು ಕೊಲ್ಲ, ನಿಂದನ ಬೀಳೆ ನನಗಿಲ್ಲ. ನಂದು ನಿಂದು ಬ್ಯಾರೆ ಮಾಡಿ ಹೇಳುವೇನೋ ನಾನು ಕೊಲ್ಲ, ನಿಂದನ ಬೀಡೆ ನನಗಿಲ್ಲ.
ಮೈಯ ಯಶೋಧ ತೇರ ಕನಯ್ಯ, ಮೈಯ ಯಶೋಧ ತೇರ ಕನಯ್ಯ.
ಏ ಏ ಏ ಏ
संग मुझे करता है, संग मेरी लड़ता है, राम जी के कृपा से। संग मुझे करता है, संग मेरी लड़ता है, राम जी के कृपा से।
ಏ ಜಮಖಂಡಿ ತಾಲೂಕ ಬಾಗಲಕೋಟೆ ಜಿಲ್ಲಾ, ಏ ಬಾವಿ ವಾಯನಾಥ ಸುತ್ತ ನಾಡ ಮ್ಯಾಲ. ಏ ಜಮಖಂಡಿ ತಾಲೂಕ ಬಾಗಲಕೋಟೆ ಜಿಲ್ಲಾ, ಏ ಬನಭಾವಿ ವಾಯನಾಥ ಸುತ್ತ ನಾಡ ಮ್ಯಾಲ. ಏ ಎಲ್ಲರ ಸತ್ಯನ ಬರಿತಾರೋ ಚಾಲ.
ಎಲ್ಲರ ಸಜ್ಜನ ಬರಿತಾರೋ ಜಾಲ.
ಏ ಎಲ್ಲರ ಸತ್ಯನ ಬರಿತಾರೋ ಚಾಲ.
ಎಲ್ಲರ ಸಜ್ಜನ ಬರಿತಾರೋ ಜಾಲ.
ಏ ಪರಸಣ್ಣ, ಏ ಪರಸಣ್ಣ ಯಾವತ್ತು ಇರ್ತಾನ ನಮ್ಮ ಬೆಂಬಲ, ಅಡಿ ಹೇಳೋಡಿಲ್ಲ. ಪರಸಣ್ಣ ಯಾವತ್ತು ಇರ್ತಾನ ನಮ್ಮ ಬೆಂಬಲ, ಅಡಿ ಹೇಳೋಡಿಲ್ಲ.
ಕೆಳಬಾಟಿ ಮೋಲ ಹೇಳುವೇನ ಲೀಲಾ, ಕೆಳಬಾಟಿ ಮೋಲ ಹೇಳುವೇನ ಲೀಲಾ. ಸಜ್ಜಕಮ್ಮ ಸಜ್ಜಕಮ್ಮ ಯಾವ ನೋಡ ಕೂಡ್ಯಾರ ಸಲ, ಅದು ಹೇಳುವ ಲೀಲಾ. ಸಜ್ಜಕಮ್ಮ ಯಾವ ನೋಡ ಕೂಡ್ಯಾರ ಸಲ, ಅದು ಹೇಳುವ ಲೀಲಾ.